ನಾಮದ 26ನೆಯ ಶ್ಲೋಕದ ಚಿಂತನೆಯನ್ನು ಯಥಾಮತಿಯಾಗಿ ಮಾಡೋಣ. 26ನೆಯ ಶ್ಲೋಕ. ಸುಪ್ರಸಾದ ಪ್ರಸನ್ನಾತ್ಮ ವಿಶ್ವಧೃಗ್ ವಿಶ್ವಭುಗ್ ವಿಭುಃ ಸತ್ಕರ್ತ ಸತ್ಕೃತಿ ಸಾಧುಃ ಜಹ್ನುಃ ನಾರಾಯಣೋ ನರಃ ಎಂಬುದಾಗಿ. ಈ ಒಂದು ಶ್ಲೋಕದಲ್ಲಿ ಪರಮಾತ್ಮನ ಒಟ್ಟು 11 ನಾಮಗಳ ಚಿಂತನೆ ಎಂಬುದು ಇದೆ. ಸುಪ್ರಸಾದ ಪ್ರಸನ್ನಾತ್ಮ ವಿಶ್ವಧೃಗ್ ವಿಶ್ವಭುಗ್ ವಿಭುಃ ಸತ್ಕರ್ತ ಸತ್ಕೃತಿ ಸಾಧು ಜಹ್ನುಃ ನಾರಾಯಣೋ ನರಃ ಎಂಬುದಾಗಿ ಒಟ್ಟು 11 ನಾಮಗಳ ಚಿಂತನೆ ಎಂಬುದು ಈ ಶ್ಲೋಕದಲ್ಲಿ ಇದೆ. ಮೊದಲ ನಾಮ ಸುಪ್ರಸಾದ ಅಂತ. ಸುಪ್ರಸಾದ ಎನ್ನುವಂತಹ ಶಬ್ದಕ್ಕೆ ಪರಮಾತ್ಮ ಉತ್ತಮ ಅನುಗ್ರಾಹಕ ಅಂತ. ಅಂದ್ರೆ ಪರಮಾತ್ಮ ಉತ್ತಮವಾಗಿ ಅನುಗ್ರಹವನ್ನು ಮಾಡ್ತಾನೆ. ಪರಮಾತ್ಮನ ಅನುಗ್ರಹ ಆದರೆ ಬೇರೆ ಯಾವ ದೇವತೆಗಳ ಅನುಗ್ರಹದ ಅವಶ್ಯಕತೆಯೂ ಇಲ್ಲ. ಪರಮಾತ್ಮನ ಅನುಗ್ರಹ ಆದರೆ ಅದು ಅತ್ಯುತ್ತಮವಾದಂತಹ ಅನುಗ್ರಹ, ಸುಪ್ರಸಾದ, ಉತ್ತಮವಾದಂತಹ ಅನುಗ್ರಹ. ಆದ್ದರಿಂದಾಗಿ ಪರಮಾತ್ಮನಿಗೆ ಸುಪ್ರಸಾದ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ, ಪರಮಾತ್ಮ ಸು ಅಂತ ಹೇಳಿದ್ರೆ ನಾವು ಮಾಡಿದಂತಹ ಸುಕೃತ ಅಂತ ಹೇಳಿದ್ರೆ ಪುಣ್ಯ. ನಾವು ಮಾಡಿದಂತಹ ಪುಣ್ಯಗಳಲ್ಲಿ ಇದ್ದುಕೊಂಡು ಪ್ರಸಾದ ಚೆನ್ನಾಗಿ ನಮಗೆ ಅನುಗ್ರಹವನ್ನು ಮಾಡ್ತಾನೆ. ಅಂದರೆ ನಾವು ಮಾಡಿದ ಪುಣ್ಯಗಳ ಪ್ರಕಾರ ನಮಗೆ ಉತ್ತಮವಾದಂತಹ ಅನುಗ್ರಹವನ್ನು ಪರಮಾತ್ಮ ಮಾಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸುಪ್ರಸಾದ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ, ಪರಮಾತ್ಮ ಒಳ್ಳೆಯ ಆನಂದ ಸ್ವರೂಪಿ ಎಂಬುದಾಗಿ. ಪರಮಾತ್ಮ ಒಳ್ಳೆಯ ಆನಂದ ಸ್ವರೂಪಿಯಾಗಿದ್ದಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಸುಪ್ರಸಾದ ಎಂಬುದಾಗಿ ಹೆಸರು. ಪರಮಾತ್ಮ ಸುಪ್ರಸಾದ ಯಾಕೆ? ಉತ್ತಮವಾದಂತಹ ಅನುಗ್ರಾಹಕ, ಅನುಗ್ರಹ ಮಾಡುವಂತಹ ದೊಡ್ಡ ಶಕ್ತಿ. ಆದ್ದರಿಂದಾಗಿ ಪರಮಾತ್ಮನಿಗೆ ಸುಪ್ರಸಾದ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಪರಮಾತ್ಮ ಸು ಅಂತ ಹೇಳಿದ್ರೆ ನಾವು ಮಾಡಿದಂತಹ ಸುಕೃತ ಪುಣ್ಯ, ಅದರಲ್ಲಿ ಇದ್ದುಕೊಂಡು ಪರಮಾತ್ಮ ಉತ್ತಮವಾಗಿ ನಮಗೆ ಅನುಗ್ರಹವನ್ನು ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸುಪ್ರಸಾದ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಪರಮಾತ್ಮ ಸುಪ್ರಸಾದ ಒಳ್ಳೆ ಆನಂದ ಸ್ವರೂಪಿಯಾಗಿ ಇದ್ದಾನೆ.
ಆದ್ದರಿಂದಾಗಿ ಪರಮಾತ್ಮನಿಗೆ ಸುಪ್ರಸಾದ ಎಂಬುದಾಗಿ ಹೆಸರು. ಮುಂದಿನ ನಾಮ ಪ್ರಸನ್ನಾತ್ಮ ಎಂಬುದಾಗಿ. ಪ್ರಸನ್ನಾತ್ಮ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಯಾವಾಗಲೂ ಕೂಡ ಪ್ರಸನ್ನವಾದಂತಹ ಸ್ವರೂಪ ಅಂತೆ. ಅಂದರೆ ಮನಸ್ಸಿನಲ್ಲಿ ಯಾವುದೇ ರೀತಿಯಾದಂತಹ ಕಿರಿಕಿರಿ, ಯಾವುದೋ ಆಲೋಚನೆಗಳು ಎಂಬುದು ಪರಮಾತ್ಮನ ಸ್ವರೂಪದಲ್ಲಿ ಇಲ್ಲ. ಅಂದ್ರೆ ಅತ್ಯಂತ ಪ್ರಸನ್ನವಾದಂತಹ ಶುದ್ಧವಾದಂತಹ ಸ್ವರೂಪ ಅದು ಪರಮಾತ್ಮನ ಸ್ವರೂಪ. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಸನ್ನ ಆತ್ಮ, ಯಾವಾಗಲೂ ಕೂಡ ಪ್ರಸನ್ನ ಮನಸ್ಥಿತಿ ಉಳ್ಳವನು. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಸನ್ನಾತ್ಮ ಎಂಬುದಾಗಿ ಹೆಸರು. ಇನ್ನು ನಮ್ಮ ಮನಸ್ಸು, ನಮಗೂ ಮನಸ್ಸಿನಲ್ಲಿ ಅನೇಕ ರೀತಿಯ ಚಿಂತೆ ಆಲೋಚನೆಗಳು ನಿರಂತರ ಇರ್ತವೆ. ಅದೆಲ್ಲ ಬಿಟ್ಟು ನಮ್ಮ ಮನಸ್ಸು ಕೂಡ ಪ್ರಸನ್ನವಾಗಬೇಕು ಅಂತ ಹೇಳಿದ್ರೆ ಅದು ಪರಮಾತ್ಮನ ಅನುಗ್ರಹದಿಂದಾಗಿ. ಆತ್ಮ ಅಂದ್ರೆ ನಾವು ಕೂಡ ಪ್ರಸನ್ನರಾಗಬೇಕು ಅಂತ ಹೇಳಿದ್ರೆ ಅದು ಪರಮಾತ್ಮನ ಅನುಗ್ರಹದಿಂದಾಗಿ. ಪರಮಾತ್ಮನ ಅನುಗ್ರಹದಿಂದಾಗಿ ನಾವೆಲ್ಲರೂ ಕೂಡ ಪ್ರಸನ್ನರಾಗ್ತೇವೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಸನ್ನಾತ್ಮ ಎಂಬುದಾಗಿ ಹೆಸರು. ಸ್ವಯಂ ಪರಮಾತ್ಮ ತಾನು ಪ್ರಸನ್ನವಾದಂತಹ ಸ್ವರೂಪವುಳ್ಳವನು. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಸನ್ನಾತ್ಮ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮನ ಅನುಗ್ರಹದಿಂದಾಗಿ ಎಲ್ಲ ಜೀವರು ಕೂಡ ಆತ್ಮರು ಕೂಡ ಪ್ರಸನ್ನರಾಗ್ತಾರೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಸನ್ನಾತ್ಮ ಎಂಬುದಾಗಿ ಹೆಸರು. ಮುಂದಿನ ನಾಮ ವಿಶ್ವಧೃಕ್ ಅಂತ. ವಿಶ್ವಧೃಕ್ ಶಬ್ದಕ್ಕೆ ಅರ್ಥ ಇಡೀ ವಿಶ್ವವನ್ನು ಧರಿಸಿದಂತಹ ವ್ಯಕ್ತಿ ಅಂತ. ಇಡೀ ವಿಶ್ವವನ್ನು ಧರಿಸಿದಂತಹ ವ್ಯಕ್ತಿ ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಶ್ವಧೃಕ್ ಎಂಬುದಾಗಿ ಹೆಸರು. ಇಡೀ ವಿಶ್ವವನ್ನು ಧಾರಣೆ ಮಾಡಿದಂತಹ ವ್ಯಕ್ತಿ ಎಂಬುದಾಗಿ. ಇನ್ನೊಂದು ರೀತಿಯಾದಂತಹ ಅರ್ಥ, ಇಡೀ ವಿಶ್ವವನ್ನು ಪಾಲನೆ ಮಾಡುವವನು ಪರಮಾತ್ಮ. ಇಡೀ ವಿಶ್ವವನ್ನು ಪರಮಾತ್ಮ ಪಾಲನೆ ಮಾಡ್ತಾನೆ, ರಕ್ಷಣೆ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಶ್ವಧೃಕ್ ಎಂಬುದಾಗಿ ಹೆಸರು. ಇಡೀ ವಿಶ್ವವನ್ನು ಪರಮಾತ್ಮ ಧಾರಣೆ ಮಾಡಿದ್ದಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ವಿಶ್ವಧೃಕ್ ಎಂಬುದಾಗಿ ಹೆಸರು. ಇನ್ನು ವಿಶ್ವವನ್ನು ಪರಮಾತ್ಮ ಚೆನ್ನಾಗಿ ಪಾಲನೆ ಮಾಡ್ತಾನೆ, ರಕ್ಷಣೆ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಶ್ವಧೃಕ್ ಎಂಬುದಾಗಿ ಹೆಸರು.
ಮುಂದಿನ ನಾಮ ವಿಶ್ವಭುಕ್ ಎಂಬುದಾಗಿ. ವಿಶ್ವಭುಕ್ ಎನ್ನುವಂತಹ ಶಬ್ದಕ್ಕೆ ಅರ್ಥ ವಿಶ್ವವನ್ನು ಪ್ರಳಯ ಕಾಲದಲ್ಲಿ ಭುಂಕ್ತೆ ಅಂದ್ರೆ ತಿನ್ನುವವನು, ಅರ್ಥಾತ್ ಸಂಹಾರ ಮಾಡುವವನು. ತಾನೇ ಸೃಷ್ಟಿ ಮಾಡಿದಂತಹ ಅದ್ಭುತವಾದಂತಹ ಈ ಜಗತ್ತನ್ನು, ವಿಶ್ವವನ್ನು ಪರಮಾತ್ಮ ಪ್ರಳಯ ಕಾಲದಲ್ಲಿ ಸಂಹಾರ ಮಾಡುತ್ತಾನೆ, ನಾಶ ಮಾಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಶ್ವಭುಕ್ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ ವಿಶ್ವವನ್ನು ಪಾಲನೆ ಮಾಡುವವನು ಅಂತ. ಭುಕ್ ಎನ್ನುವಂತಹ ಶಬ್ದಕ್ಕೆ ಪರಿಪಾಲನೆ ಎಂಬಂತಹ ಅರ್ಥನೂ ಇದೆ. ಹಾಗಾಗಿ ವಿಶ್ವವನ್ನು, ಜಗತ್ತನ್ನು ಪರಮಾತ್ಮ ರಕ್ಷಣೆ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಶ್ವಭುಕ್ ಎಂಬುದಾಗಿ ಹೆಸರು. ಅದೇ ವಿಶ್ವವನ್ನು ಪ್ರಳಯ ಕಾಲದಲ್ಲಿ ಭುಂಕ್ತೆ, ನಾಶ ಮಾಡುತ್ತಾನೆ, ಸಂಹಾರ ಮಾಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಶ್ವಭುಕ್ ಎಂಬುದಾಗಿ ಹೆಸರು. ಮುಂದಿನ ನಾಮ ವಿಭುಹು ಎಂಬುದಾಗಿ. ವಿಭುಹು ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ವಿವಿಧ ರೂಪ ಭವತಿ ಅಂತ. ಅಂದರೆ ಅನೇಕ ರೂಪಗಳಿಂದಾಗಿ ಪರಮಾತ್ಮ ಅವತಾರ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಭುಹು ಎಂಬುದಾಗಿ ಹೆಸರು. ವಿವಿಧ ರೂಪಗಳಿಂದಾಗಿ ಪರಮಾತ್ಮ ತಾನು ಅವತಾರ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಭುಹು ಎಂಬುದಾಗಿ ಹೆಸರು. ಮತ್ತೆ ಹೇಗೆ ಅವತಾರ ಮಾಡ್ತಾನೆ? ವಿಶಿಷ್ಟನಾಗಿ, ವಿಲಕ್ಷಣನಾಗಿ ಪರಮಾತ್ಮ ತಾನು ಅವತಾರ ಮಾಡ್ತಾನೆ. ಅಂದರೆ ಅವನಿಗೆ ಪರಮಾತ್ಮ ಭೂಮಿಯಲ್ಲಿ ಹುಟ್ಟೋದು ಅಂತ ಹೇಳಿದ್ರೆ ನಮ್ಮ ನಿಮ್ಮ ತರ ಗರ್ಭವಾಸದ ದುಃಖವನ್ನೆಲ್ಲ ಅನುಭವಿಸಿ ಪರಮಾತ್ಮ ಹುಟ್ಟೋದಿಲ್ಲ. ಹೇಗೆ ಒಂದು ದೀಪದಿಂದ ದೀಪವನ್ನು ಹಚ್ಚಿದಂತೆ ಪರಮಾತ್ಮನ ಮೂಲ ರೂಪದಿಂದಾಗಿ ಅವತಾರ ರೂಪ ಎಂಬುದು ಭೂಮಿಗೆ ಇಳಿದು ಬರುತ್ತೆ. ಹಾಗೆ ವಿಶಿಷ್ಟನಾಗಿ ಯಾವುದೇ ರೀತಿಯಾದಂತಹ ದುಃಖವನ್ನು ಅನುಭವಿಸದಂತೆ ಪರಮಾತ್ಮ ಈ ಒಂದು ಭೂಮಿಯಲ್ಲಿ ತಾನು ಅವತಾರ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಭುಹು ಎಂಬುದಾಗಿ ಹೆಸರು. ಪರಮಾತ್ಮ ವಿವಿಧ ರೂಪ ಭವತಿ. ವಿ ಅಂತ ಹೇಳಿದ್ರೆ ವಿವಿಧ ರೂಪ, ಅಂದ್ರೆ ಅನೇಕ ರೂಪಗಳಿಂದಾಗಿ ಪರಮಾತ್ಮ ಭೂಮಿಯಲ್ಲಿ ಅವತಾರ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಭುಹು ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮನ ಪ್ರತಿಯೊಂದು ಅವತಾರಗಳು ಕೂಡ ವಿಶಿಷ್ಟ ಮತ್ತು ವಿಲಕ್ಷಣ.
ಪರಮಾತ್ಮನ ಪ್ರತಿಯೊಂದು ಅವತಾರಗಳು ಕೂಡ ವಿಶಿಷ್ಟ ಮತ್ತು ವಿಲಕ್ಷಣ. ನಾವು ಕೂರ್ಮಾವತಾರದ ಪ್ರಸಂಗವನ್ನು ನೋಡಿದಾಗ ಆಗ ತಾನೇ ಹುಟ್ಟಿದಂತಹ ಕೂರ್ಮ, ಅವತಾರ ಮಾಡಿದಂತಹ ಕೂರ್ಮ ಅಷ್ಟು ವಿಸ್ತಾರವಾದಂತಹ ಮಂದರ ಪರ್ವತವನ್ನು ಹೊತ್ಕೊಳ್ಳುತ್ತೆ. ಹೀಗೆ ಪ್ರತಿಯೊಂದು ಪರಮಾತ್ಮನ ಅವತಾರಗಳು ಕೂಡ ಅತ್ಯಂತ ವಿಶಿಷ್ಟವಾದದ್ದು. ನರಸಿಂಹ ಅವತಾರ ಆ ಸಂದರ್ಭದಲ್ಲಿ ಹುಟ್ಟಿ ಮತ್ತೆ ಮರೆಯಾದಂತಹ ಅವತಾರ. ಹಿರಣ್ಯಕಶಿಪುವನ್ನು ಸಂಹಾರ ಮಾಡಲಿಕ್ಕೆ ಅಂತ ಆ ಕ್ಷಣದಲ್ಲಿ ಅವತಾರ ಮಾಡಿ ಮತ್ತೆ ಮೂಲ ರೂಪದೊಂದಿಗೆ ಸೇರಿದ್ದು. ಹೀಗೆ ಪರಮಾತ್ಮನ ಪ್ರತಿಯೊಂದು ಅವತಾರಗಳು ಕೂಡ ಅತ್ಯಂತ ವಿಶಿಷ್ಟವಾಗಿ ಮತ್ತು ವಿಲಕ್ಷಣ, ಲೋಕ ವಿಲಕ್ಷಣವಾಗಿ, ಡಿಫರೆಂಟ್ ಆಗಿ ಇವೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಭುಹು ಎಂಬುದಾಗಿ ಹೆಸರು. ಮುಂದಿನ ನಾಮ ಸತ್ಕರ್ತ ಎಂಬುದಾಗಿ. ಸತ್ಕರ್ತ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಮಾಡುವಂತಹ ಪ್ರತಿಯೊಂದು ಕಾರ್ಯಗಳು ಕೂಡ ಸತ್ಯವಾದಂತಹ ಕಾರ್ಯಗಳು. ಅರ್ಥಾತ್ ಈ ಜಗತ್ತು ಎಲ್ಲವನ್ನು ಕೂಡ ನಿರ್ಮಾಣ ಮಾಡಿದ್ದಾನೆ, ನಮಗೆಲ್ಲ ದೇಹವನ್ನು ಕೊಟ್ಟಿದ್ದಾನೆ, ಅದೆಲ್ಲವೂ ಕೂಡ ಅತ್ಯಂತ ಸತ್ಯವಾದದ್ದು, ಯಾವುದು ಕೂಡ ಸುಳ್ಳಾದಂತಹ ಅಂಶಗಳು ವಸ್ತುಗಳು ಇಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ಸತ್ಕರ್ತ, ಸತ್ಯವಾದದ್ದನ್ನೇ ಪರಮಾತ್ಮ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸತ್ಕರ್ತ ಎಂಬುದಾಗಿ ಹೆಸರು. ಸತ್ಯವನ್ನೇ ಯಾವಾಗಲೂ ಕೂಡ ನುಡಿಯುವವನು ಮತ್ತು ಮಾಡುವವನು. ನುಡಿಯೋದು ಬೇರೆ ಮಾಡೋದು ಬೇರೆ ಅಂತಲ್ಲ, ಸತ್ಯವನ್ನೇ ನುಡಿಯುತ್ತಾನೆ, ಸತ್ಯವಾದ ಕೆಲಸಗಳನ್ನೇ ಪರಮಾತ್ಮ ತಾನು ಮಾಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸತ್ಕರ್ತ ಎಂಬುದಾಗಿ ಹೆಸರು. ಇನ್ನು ಇನ್ನೊಂದು ರೀತಿಯಾದಂತಹ ಅರ್ಥ, ಯಾರು ಜಗತ್ತಿನಲ್ಲಿ ಮಾನ್ಯರಾದಂತಹ ವ್ಯಕ್ತಿಗಳು, ಶ್ರೇಷ್ಠರಾದಂತಹ ವ್ಯಕ್ತಿಗಳು ಇರ್ತಾರೋ ಅವರಿಗೆ ಪರಮಾತ್ಮ ತಾನೇ ಅವರಿಗೆ ಸತ್ಕಾರವನ್ನು ಮಾಡ್ತಾನೆ ಅಂತೆ. ಸತ್ಕಾರ, ಗೌರವ ಅದನ್ನು ಮಾಡ್ತಾನೆ. ಅದೇ ರೀತಿಯಾಗಿ ಮಾಡಿಸ್ತಾನೆ, ತಾನು ಮಾಡ್ತಾನೆ, ಉಳಿದ ಜನರಿಂದಾಗಿ ಆ ಶ್ರೇಷ್ಠ ವ್ಯಕ್ತಿಗೆ ಸತ್ಕಾರ ಸನ್ಮಾನಾದಿಗಳು ಸಿಗುವಂತೆ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸತ್ಕರ್ತ ಎಂಬುದಾಗಿ ಹೆಸರು. ಸತ್ಕರೋತಿ ಇತಿ ಸತ್ಕರ್ತ ಅಂದ್ರೆ ಸತ್ಕಾರವನ್ನು ಮಾಡ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಸತ್ಕರ್ತ ಎಂಬುದಾಗಿ ಹೆಸರು. ಇನ್ನು ಸತ್ ಅಂತ ಹೇಳಿದ್ರೆ ಮುಖ್ಯ ಪ್ರಾಣದೇವರು, ಅವನಿಗೂ ಕೂಡ ಕರ್ತೃವಾದವನು ಪರಮಾತ್ಮ. ಅಂದ್ರೆ ಆ ಮುಖ್ಯ ಪ್ರಾಣದೇವರಿಗೂ ಸೃಷ್ಟಿಯಾದಿಗಳನ್ನು ಉಂಟು ಮಾಡುವವನು ಪರಮಾತ್ಮ.
ಆದ್ದರಿಂದಾಗಿ ಪರಮಾತ್ಮನಿಗೆ ಸತ್ಕರ್ತ ಎಂಬುದಾಗಿ ಹೆಸರು. ಪರಮಾತ್ಮ ಯಾವಾಗಲೂ ಕೂಡ ಸತ್ಯವಾದಂತಹ ಕೆಲಸಗಳನ್ನೇ ಮಾಡ್ತಾನೆ. ಮಾತು ಅವನು ಆಡುವುದು ಸತ್ಯ, ಮಾಡುವುದು ಸತ್ಯ. ಆದ್ದರಿಂದಾಗಿ ಪರಮಾತ್ಮನಿಗೆ ಸತ್ಕರ್ತ ಎಂಬುದಾಗಿ ಹೆಸರು. ಸತ್ಯವಾದುದನ್ನೇ ಕರ್ತ ಮಾಡುವವನು ಅಂತ. ಇನ್ನು ಪರಮಾತ್ಮ ಜಗತ್ತಿನಲ್ಲಿ ಶ್ರೇಷ್ಠರಾದಂತಹ ವ್ಯಕ್ತಿಗಳನ್ನು ಸತ್ಕರೋತಿ, ಸತ್ಕಾರ ಮಾಡುತ್ತಾನೆ ಅವರಿಗೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸತ್ಕರ್ತ ಎಂಬುದಾಗಿ ಹೆಸರು. ತಾನು ಸತ್ಕಾರ ಮಾಡ್ತಾನೆ, ಇನ್ನೊಬ್ಬರ ಕೈಯಿಂದಾಗಿ ಸತ್ಕಾರವನ್ನು ಮಾಡಿಸ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸತ್ಕರ್ತ ಎಂಬುದಾಗಿ ಹೆಸರು. ಇನ್ನು ಸತ್ ಅಂತ ಹೇಳಿದ್ರೆ ಅದು ಮುಖ್ಯ ಪ್ರಾಣದೇವರ ಹೆಸರು. ಅಂತಹ ಮುಖ್ಯ ಪ್ರಾಣದೇವರನ್ನು ಸೃಷ್ಟಿ ಮಾಡುವವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸತ್ಕರ್ತ ಎಂಬುದಾಗಿ ಹೆಸರು. ಮುಂದಿನ ನಾಮ ಸತ್ಕೃತಿ ಎಂಬುದಾಗಿ. ಸತ್ಕೃತಿ ಎನ್ನುವಂತಹ ಶಬ್ದಕ್ಕೆ ಅರ್ಥ, ಕೃತಿ ಅಂತ ಹೇಳಿದ್ರೆ ಕಾರ್ಯಗಳು, ಕೆಲಸಗಳು ಅಂತ. ಪರಮಾತ್ಮನ ಪ್ರತಿಯೊಂದು ಕೃತಿ, ಪ್ರತಿಯೊಂದು ಕೆಲಸಗಳು ಕೂಡ ಅದು ಪ್ರಧಾನವಾಗಿ ಸತ್ಕೃತಿ, ಸಜ್ಜನರಿಗೋಸ್ಕರ, ಸಜ್ಜನರ ಉದ್ಧಾರಕ್ಕೋಸ್ಕರ ಮಾಡುವಂತಹ ಕಾರ್ಯಗಳು, ಕೃತಿಗಳು, ಅದು ಪರಮಾತ್ಮನ ಕೃತಿಗಳು, ಪರಮಾತ್ಮನ ಕಾರ್ಯಗಳು, ಪರಮಾತ್ಮನ ಕೆಲಸಗಳು. ಆದ್ದರಿಂದಾಗಿ ಪರಮಾತ್ಮನಿಗೆ ಸತ್ಕೃತಿ ಎಂಬುದಾಗಿ ಹೆಸರು. ಸಜ್ಜನರಿಗೋಸ್ಕರ, ಅವರ ಉದ್ಧಾರಕ್ಕೋಸ್ಕರ ಕಾರ್ಯವನ್ನು ಮಾಡುವವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಸತ್ಕೃತಿ ಎಂಬುದಾಗಿ ಹೆಸರು. ಇನ್ನು ಕೃತಿ ಅಂತ ಹೇಳಿದ್ರೆ ಆ ಪರಮಾತ್ಮ ರಚನೆ ಮಾಡಿದಂತಹ ಪುರಾಣಗಳು. ಪರಮಾತ್ಮ ವೇದವ್ಯಾಸ ರೂಪಿಯಾಗಿ ಅವತಾರ ಮಾಡಿದಾಗ ಅನೇಕ ಪುರಾಣಗಳನ್ನು ರಚನೆ ಮಾಡಿದ. ಆ ಪುರಾಣಗಳು ಯಾಕೆ ಮಾಡಿದ? ಸತ್ಕೃತಿ, ಸಜ್ಜನರ ಉದ್ಧಾರಕ್ಕೋಸ್ಕರ ಕೃತಿ ಅಂತ ಹೇಳಿದ್ರೆ ಆ ಪುರಾಣಗಳೆಂಬಂತಹ ಕೃತಿಗಳನ್ನು ಪರಮಾತ್ಮ ರಚನೆ ಮಾಡಿದ. ಆದ್ದರಿಂದಾಗಿ ಪರಮಾತ್ಮನಿಗೆ ಸತ್ಕೃತಿ ಎಂಬುದಾಗಿ ಹೆಸರು. ಸಜ್ಜನರ ಉದ್ಧಾರಕ್ಕೋಸ್ಕರ ಪರಮಾತ್ಮ ಆ ಕೃತಿಗಳನ್ನು ರಚನೆ ಮಾಡಿದ. ಆದ್ದರಿಂದಾಗಿ ಪರಮಾತ್ಮನಿಗೆ ಸತ್ಕೃತಿ ಎಂಬುದಾಗಿ ಹೆಸರು.
ಮುಂದಿನ ನಾಮ ಸಾಧುಹು ಅಂತ. ಸಾಧುಹು ಅಂತ ಹೇಳಿದ್ರೆ ಅತ್ಯಂತ ಸಾಧು, ಒಳ್ಳೆ ವ್ಯಕ್ತಿ ಪರಮಾತ್ಮ ಅಂತ. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನು ಸದ್ಗುಣ ಭರಿತತ್ವ ಸಾಧುಹು, ಅನೇಕ ಸದ್ಗುಣಗಳು ಪರಮಾತ್ಮನಲ್ಲಿ, ಅನಂತ ಸದ್ಗುಣಗಳು ಪರಮಾತ್ಮನಲ್ಲಿ ಇವೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸಾಧುಹು ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ ಸಾಧಯತಿ ಸರ್ವಂ, ಅಂದ್ರೆ ಎಂತಹದೇ ಕೆಲಸ ಆಗಲಿ ಅದು ಪರಮಾತ್ಮನಿಂದಾಗಿ ಮಾಡ್ಲಿಕ್ಕೆ ಸಾಧ್ಯ, ಅವನಿಗೆ ಇಂಪಾಸಿಬಲ್, ಮಾಡಲು ಶಕ್ಯ ಇಲ್ಲ ಅನ್ನುವುದು ಯಾವುದೂ ಕೂಡ ಇಲ್ಲ. ಎಲ್ಲವನ್ನೂ ಕೂಡ ಪರಮಾತ್ಮ ಮಾಡಬಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ಸಾಧುಹು ಎಂಬುದಾಗಿ ಹೆಸರು. ಸಾಧಯತಿ ಸರ್ವಂ, ಎಲ್ಲವನ್ನೂ ಕೂಡ ಮಾಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸಾಧುಹು ಎಂಬುದಾಗಿ ಹೆಸರು. ಪರಮಾತ್ಮ ಸಾಧುಹು ಯಾಕೆ? ಅತ್ಯಂತ ಒಳ್ಳೆಯ ವ್ಯಕ್ತಿ, ಪ್ರಶಸ್ತನಾದಂತಹ ವ್ಯಕ್ತಿ. ಆದ್ದರಿಂದಾಗಿ ಪರಮಾತ್ಮನಿಗೆ ಸಾಧುಹು ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ಸದ್ಗುಣ ಭರಿತನಾಗಿದ್ದಾನೆ, ಪರಮಾತ್ಮನಲ್ಲಿ ಅನಂತ ಸದ್ಗುಣಗಳು ಇವೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸಾಧುಹು ಎಂಬುದಾಗಿ ಹೆಸರು. ಸಾಧಯತಿ ಸರ್ವಂ, ಎಲ್ಲವನ್ನೂ ಕೂಡ ಮಾಡಬಲ್ಲಂತಹ ಶಕ್ತಿ ಅದು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಸಾಧುಹು ಎಂಬುದಾಗಿ ಹೆಸರು. ಮುಂದಿನ ನಾಮ ಜಹ್ನುಹು ಎಂಬುದಾಗಿ. ಜಹ್ನು ಶಬ್ದಕ್ಕೆ ಅರ್ಥ ಜಹಾತಿ ದೋಷಾನ್ ಇತಿ ಜಹ್ನುಹು ಅಂತ. ಅಂದರೆ ಪರಮಾತ್ಮನಲ್ಲಿ ಯಾವುದೇ ರೀತಿಯಾದಂತಹ ದೋಷಗಳು ಇಲ್ಲ, ಆದ್ದರಿಂದಾಗಿ ಪರಮಾತ್ಮನಿಗೆ ಜಹ್ನುಹು ಎಂಬುದಾಗಿ ಹೆಸರು. ದೋಷಗಳನ್ನು ಬಿಟ್ಟವನು ಅಂದರೆ ಪರಮಾತ್ಮನಲ್ಲಿ ಯಾವುದೇ ರೀತಿಯಾದಂತಹ ದೋಷಗಳು ಇಲ್ಲ, ಆದ್ದರಿಂದಾಗಿ ಪರಮಾತ್ಮನಿಗೆ ಜಹ್ನುಹು ಎಂಬುದಾಗಿ ಹೆಸರು. ಪ್ರಧಾನವಾಗಿ ಜಹಾತಿ ಅಂತ ಹೇಳಿದ್ರೆ ಬಿಡುವುದು ಅಂತ, ದೋಷಗಳನ್ನು ಬಿಟ್ಟವನು, ದೋಷರಹಿತನಾದವನು ಅಂತ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ ಜಹಾತಿ ದುಷ್ಟಾನ್, ಪರಮಾತ್ಮ ದುಷ್ಟರನ್ನು, ಕೆಟ್ಟವರನ್ನು ಯಾವತ್ತೂ ಕೂಡ ಹಿಡಿಯೋದಿಲ್ಲ, ಅವರನ್ನು ಬಿಟ್ಟು ಬಿಡ್ತಾನೆ, ಅವರ ಕೈಯನ್ನು ಬಿಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಜಹ್ನುಹು ಎಂಬುದಾಗಿ ಹೆಸರು. ಪರಮಾತ್ಮ ದುಷ್ಟರ ಕೈಯನ್ನು ಬಿಡುತ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಜಹ್ನುಹು ಎಂಬುದಾಗಿ ಹೆಸರು. ಇನ್ನು ವಿಶೇಷವಾಗಿ ಜಹ್ನು ಋಷಿಗಳಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ಇದ್ದಾನೆ, ಜಹ್ನು ಎಂಬಂತಹ ಋಷಿಗಳು. ಆದ್ದರಿಂದಾಗಿಯೇ ಗಂಗಾ ನದಿಗೆ ಜಾಹ್ನವಿ ಎಂಬುದಾಗಿ ಹೆಸರು ಬಂದಿದ್ದು. ಹೀಗೆ ಜಹ್ನು ಎಂಬಂತಹ ಮಹರ್ಷಿಗಳಲ್ಲಿ ಪರಮಾತ್ಮ ತಾನು ಅಂತರ್ಯಾಮಿಯಾಗಿ ಇದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಜಹ್ನುಹು ಎಂಬುದಾಗಿ ಹೆಸರು. ಮುಂದಿನ ನಾಮ ನಾರಾಯಣ ಎಂಬುದಾಗಿ. ನಾರಾಯಣ ಎಂಬುದು ಪರಮಾತ್ಮನ ಅತ್ಯಂತ ಪ್ರಸಿದ್ಧವಾದಂತಹ ನಾಮ. ಆ ಶಬ್ದಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ ನೀರಂ ಅಯನಂ ಅಸ್ಯೈತಿ ನಾರಾಯಣ ಅಂತ. ಅಂದ್ರೆ ನಾರ ಶಬ್ದಕ್ಕೆ ನೀರು ಎಂಬಂತಹ ಅರ್ಥ ಇದೆ. ನೀರು ಪರಮಾತ್ಮನಿಗೆ ಆಶ್ರಯವಾಗಿದೆ ಅಂತೆ. ಅಂದ್ರೆ ನೀರಿನಲ್ಲಿ ಪರಮಾತ್ಮ ಇದ್ದಾನೆ ಅಂತ. ಯಾವಾಗ ಅಂತ ಹೇಳಿದ್ರೆ ಪ್ರಳಯ ಕಾಲದಲ್ಲಿ ಪರಮಾತ್ಮ ಎಲ್ಲವನ್ನೂ ಕೂಡ ಸಂಹಾರ ಮಾಡಿ ಆ ಪ್ರಳಯೋದಕದಲ್ಲಿ, ಪ್ರಳಯದ ಸಮುದ್ರದಲ್ಲಿ, ನೀರಿನ ಮಧ್ಯದಲ್ಲಿ ಪರಮಾತ್ಮ ಆಲದ ಎಲೆಯ ಮೇಲೆ ತಾನು ಮಲಗಿರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಏನಾಯಿತು? ನೀರು ಆಶ್ರಯವಾಯಿತು. ಆದ್ದರಿಂದಾಗಿ ಪರಮಾತ್ಮನಿಗೆ ನಾರಾಯಣ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಪ್ರಧಾನ ಅರ್ಥ ಅರ ಅಂತ ಹೇಳಿದ್ರೆ ದೋಷಗಳು, ಅರಾಹ ಅಂತ ಹೇಳಿದ್ರೆ ದೋಷಗಳು. ತೇಷಾಂ ಅಯನಃ ನಭವತಿ. ಅಯನ ಅಂತ ಹೇಳಿದ್ರೆ ಹಿಂದೆ ಕೇಳಿದಂತೆ ಆಶ್ರಯ. ನೀರು ಪರಮಾತ್ಮನಿಗೆ ಆಶ್ರಯ, ಆದ್ದರಿಂದಾಗಿ ಪರಮಾತ್ಮ ನಾರಾಯಣ. ಇಲ್ಲಿ ಅರಾಹ ಅಂತ ಹೇಳಿದರೆ ದೋಷಗಳು. ತೇಷಾಂ ಅಯನಃ ನಭವತಿ, ದೋಷಗಳಿಗೆ ಪರಮಾತ್ಮ ಆಶ್ರಯನಾಗುವುದಿಲ್ಲ. ಅರ್ಥಾತ್ ಪರಮಾತ್ಮನಲ್ಲಿ ಯಾವುದೇ ರೀತಿಯಾದಂತಹ ದೋಷಗಳು ಇಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ನಾರಾಯಣ ಎಂಬುದಾಗಿ ಹೆಸರು. ದೋಷಗಳು ಪರಮಾತ್ಮನಲ್ಲಿ ಇಲ್ಲ, ಆದ್ದರಿಂದಾಗಿ ಪರಮಾತ್ಮನಿಗೆ ನಾರಾಯಣ ಎಂಬುದಾಗಿ ಹೆಸರು. ಇನ್ನು ನಾರಾಹ ಅಂತ ಹೇಳಿದ್ರೆ ಗುಣಗಳು, ಅರಾಹ ಅಂತ ಹೇಳಿದ್ರೆ ದೋಷಗಳು. ಅದಕ್ಕೆ ವಿರುದ್ಧವಾದದ್ದು ಯಾವುದು? ನ ಅರಾಹ ನಾರಾಹ, ಗುಣಗಳು. ಆ ಗುಣಗಳಿಗೆ ಪರಮಾತ್ಮ ಏನಾಗಿದ್ದಾನೆ? ಅಯನ, ಆಶ್ರಯನಾಗಿದ್ದಾನೆ. ಆದ್ದರಿಂದಾಗಿ ನಾರಾಯಣ. ದೋಷಗಳಿಗೆ ಅಯನ ಆಗಿಲ್ಲ, ಆಶ್ರಯ ಆಗಿಲ್ಲ, ಆದ್ದರಿಂದಾಗಿ ನಾರಾಯಣ. ಅದೇ ಗುಣಗಳಿಗೆ ಪರಮಾತ್ಮ ಆಶ್ರಯನಾಗಿದ್ದಾನೆ. ಪರಮಾತ್ಮನಲ್ಲಿ ಅನಂತ ಗುಣಗಳಿವೆ, ಆದ್ದರಿಂದಾಗಿ ಪರಮಾತ್ಮನಿಗೆ ನಾರಾಯಣ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ ನಾರರು ಅಂತ ಹೇಳಿದ್ರೆ ನರರಲ್ಲಿ, ಅಂದ್ರೆ ನಮ್ಮಲ್ಲಿ ಇರುವಂತಹ ತತ್ವಾಭಿಮಾನಿ ದೇವತೆಗಳು, ನರರಲ್ಲಿ ಇರುವಂತಹ, ಮನುಷ್ಯರಲ್ಲಿ ಇರುವಂತಹ ತತ್ವಾಭಿಮಾನಿ ದೇವತೆಗಳಿಗೆ ನಾರ ಎಂಬುದಾಗಿ ಹೆಸರು, ನಾರರು ಎಂಬುದಾಗಿ ಹೆಸರು. ಆ ತತ್ವಾಭಿಮಾನಿ ದೇವತೆಗಳಲ್ಲಿಯೂ ಕೂಡ ಪರಮಾತ್ಮ ಅಂತರ್ಯಾಮಿಯಾಗಿ ಇರುತ್ತಾನೆ, ಅವರಿಗೆ ಆಶ್ರಯನಾಗಿ ಇದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ನಾರಾಯಣ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ, ನಾರ ಅಂತ ಹೇಳಿದ್ರೆ ನಿರ್ದುಷ್ಟವಾದಂತಹ ಜ್ಞಾನ, ಅಂದ್ರೆ ಪರಿಶುದ್ಧವಾದಂತಹ ಜ್ಞಾನ. ಆ ಜ್ಞಾನದಿಂದಾಗಿ ನಾವು ಪರಮಾತ್ಮನನ್ನು ಪಡೆಯಬಹುದು, ತಿಳಿಯಬಹುದು. ಆದ್ದರಿಂದಾಗಿ ಪರಮಾತ್ಮನಿಗೆ ನಾರಾಯಣ ಎಂಬುದಾಗಿ ಹೆಸರು. ಹೀಗೆ ಅನೇಕ ಅರ್ಥಗಳಿವೆ. ನಾರ ಅಂತ ಹೇಳಿದ್ರೆ ನೀರು ಎಂಬಂತಹ ಅರ್ಥ ಇದೆ. ನೀರಿನಲ್ಲಿ ಪರಮಾತ್ಮ ವಾಸವಾಗಿದ್ದಾನೆ, ಅರ್ಥಾತ್ ಪ್ರಳಯ ಕಾಲದ ಜಲಧಿಯಲ್ಲಿ, ಸಮುದ್ರದಲ್ಲಿ ಪರಮಾತ್ಮ ಮಲಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ನಾರಾಯಣ ಎಂಬುದಾಗಿ ಹೆಸರು. ಪ್ರಧಾನವಾದಂತಹ ಅರ್ಥ ಅರಾಹ ಅಂತ ಹೇಳಿದ್ರೆ ದೋಷಗಳು. ತೇಷಾಂ ಅಯನಃ ನ ಭವತಿ, ದೋಷಗಳಿಗೆ ಪರಮಾತ್ಮ ಆಶ್ರಯನಾಗುವುದಿಲ್ಲ. ಅರ್ಥಾತ್ ಪರಮಾತ್ಮನಲ್ಲಿ ಯಾವುದೇ ರೀತಿಯಾದಂತಹ ದೋಷಗಳು ಇಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ನಾರಾಯಣ ಎಂಬುದಾಗಿ ಹೆಸರು. ಇನ್ನು ನಾರಾಹ ಅಂತ ಹೇಳಿದ್ರೆ ಗುಣಗಳು. ನ ಅರಾಹ ನಾರಾಹ, ದೋಷಕ್ಕೆ ವಿರುದ್ಧವಾದದ್ದು ಗುಣಗಳು. ಆ ಗುಣಗಳಿಗೆ ಪರಮಾತ್ಮ ಅಯನಃ ಆಶ್ರಯನಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ನಾರಾಯಣ ಎಂಬುದಾಗಿ ಹೆಸರು. ಇನ್ನು ನಾರಾಹ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಇರುವಂತಹ ತತ್ವಾಭಿಮಾನಿ ದೇವತೆಗಳು, ಅವರಿಗೂ ಪರಮಾತ್ಮ ಆಶ್ರಯನಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ನಾರಾಯಣ ಎಂಬುದಾಗಿ ಹೆಸರು. ಇನ್ನು ನಾರ ಅಂತ ಹೇಳಿದ್ರೆ ನಿರ್ದುಷ್ಟವಾದಂತಹ ಜ್ಞಾನ, ಅರ್ಥಾತ್ ಪರಿಶುದ್ಧವಾದಂತಹ ಜ್ಞಾನ. ಅದರಿಂದಾಗಿ ಪರಮಾತ್ಮ ತಿಳಿಯಲ್ಪಡುತ್ತಾನೆ, ಜ್ಞಾನಗಮ್ಯನಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ನಾರಾಯಣ ಎಂಬುದಾಗಿ ಹೆಸರು. ಕೊನೆಯ ನಾಮ ನರಹ ಎಂಬುದಾಗಿ. ನರಹ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ನಮ್ಮನ್ನು ಕರೀತಾರೆ. ಪರಮಾತ್ಮನಿಗೆ ಯಾಕೆ ನರಹ ಅಂತ ಹೇಳಿದ್ರೆ ಎಲ್ಲವನ್ನೂ ಕೂಡ ಮುನ್ನಡೆಸ್ತಾನೆ, ಆದ್ದರಿಂದಾಗಿ ನರಹ ಎಂಬುದಾಗಿ ಹೆಸರು.
ಎಲ್ಲವನ್ನು ಕೂಡ ಮುನ್ನಡೆಸ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ನರಹ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ ನ ರೀಯತೆ ಇತಿ ನರಹ ಅಂತ. ರೀಯತೆ ಎನ್ನುವಂತಹ ಧಾತು ರಿಂಗ್ ಕ್ಷಯೆ ಎಂಬಂತಹ ಧಾತು, ಅಂದ್ರೆ ಕ್ಷಯ ಅಂತ ಹೇಳಿದ್ರೆ ನಾಶವಾಗುವುದು ಅಂತ. ಪರಮಾತ್ಮ ನ ರೀಯತೆ, ಪರಮಾತ್ಮನಿಗೆ ಯಾವುದೇ ರೀತಿಯಾದಂತಹ ನಾಶ ಎಂಬುದು ಇಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ನರಹ ಎಂಬುದಾಗಿ ಹೆಸರು. ಯಾವುದೇ ರೀತಿಯಾದಂತಹ ನಾಶ ಇಲ್ಲದವನು ಪರಮಾತ್ಮ, ಆದ್ದರಿಂದಾಗಿ ಪರಮಾತ್ಮನಿಗೆ ನರಹ. ನ ರೀಯತೆ, ನಾಶ ಇಲ್ಲದವನು, ಆದ್ದರಿಂದಾಗಿ ಪರಮಾತ್ಮನಿಗೆ ನರಹ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ, ಪರಮಾತ್ಮ ತಾನು ನ ರಮಯತಿ, ದುಷ್ಟರಿಗೆ ಯಾವತ್ತೂ ಕೂಡ ಸುಖವನ್ನು ಆನಂದವನ್ನು ಕೊಡುವುದಿಲ್ಲ, ಆದ್ದರಿಂದಾಗಿ ಪರಮಾತ್ಮನಿಗೆ ನರಹ ಎಂಬುದಾಗಿ ಹೆಸರು. ದುಷ್ಟರಿಗೆ ಪರಮಾತ್ಮ ಯಾವತ್ತೂ ಆನಂದವನ್ನು ಕೊಡುವುದಿಲ್ಲ, ಆದ್ದರಿಂದಾಗಿ ಪರಮಾತ್ಮನಿಗೆ ನರಹ ಎಂಬುದಾಗಿ ಹೆಸರು. ಇನ್ನು ನರಗತಃ, ವಿಶೇಷವಾಗಿ ನಮ್ಮ ನರ ಅಂತ ಹೇಳಿ ನಾವು ಮನುಷ್ಯರು, ನಮ್ಮೆಲ್ಲರಲ್ಲಿಯೂ ಕೂಡ ಪರಮಾತ್ಮ ಅಂತರ್ಯಾಮಿಯಾಗಿ, ಎಲ್ಲ ನರರಲ್ಲಿಯೂ ಕೂಡ ಪರಮಾತ್ಮ ಅಂತರ್ಯಾಮಿಯಾಗಿ ಸನ್ನಿಹಿತನಾಗಿರ್ತಾನೆ, ಇರುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ನರಹ ಎಂಬುದಾಗಿ ಹೆಸರು. ಎಲ್ಲವನ್ನೂ ಕೂಡ ಮುನ್ನಡೆಸ್ತಾನೆ ಪರಮಾತ್ಮ, ಆದ್ದರಿಂದಾಗಿ ನರಹ. ನ ರೀಯತೆ ಅಂದ್ರೆ, ರೀಯತೆ ಅಂತ ಹೇಳಿದ್ರೆ ರೀಂಕ್ಷಯೆ ಎನ್ನುವಂತಹ ಧಾತು. ಪರಮಾತ್ಮ ಎಂದಿಗೂ ಕೂಡ ನಾಶನ ಆಗುವುದಿಲ್ಲ, ಅವನಿಗೆ ಕ್ಷಯ ಎಂಬುದು ಇಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ನರಹ, ಅವನು ಅಕ್ಷಯ, ಕ್ಷಯ ಇಲ್ಲದವನು, ನಾಶ ಇಲ್ಲದವನು, ಆದ್ದರಿಂದಾಗಿ ನರಹ ಎಂಬುದಾಗಿ ಕರೆಸ್ಕೊಳ್ತಾನೆ. ಇನ್ನು ದುಷ್ಟರಿಗೆ ನ ರಮಯತಿ, ಸುಖವನ್ನು ಕೊಡುವುದಿಲ್ಲ, ನ ರಮಯತಿ ಇತಿ ನರಹ. ಪ್ರಧಾನ ಅರ್ಥ ನರಗತಃ. ನರ ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ, ಆ ಎಲ್ಲ ನರರಲ್ಲಿಯೂ ಕೂಡ ಪರಮಾತ್ಮ ಅಂತರ್ಯಾಮಿಯಾಗಿ ಇದ್ದಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ನರಹ ಎಂಬುದಾಗಿ ಹೆಸರು. ಹೀಗೆ ಈ 26ನೆಯ ಈ ಒಂದು ಶ್ಲೋಕದಲ್ಲಿ ಒಟ್ಟು 11 ನಾಮಗಳು.
ಸುಪ್ರಸಾದ, ಪ್ರಸನ್ನಾತ್ಮ, ವಿಶ್ವಧೃಕ್, ವಿಶ್ವಭುಕ್, ವಿಭುಃ, ಸತ್ಕರ್ತ, ಸತ್ಕೃತಿ, ಸಾಧುಃ, ಜಹ್ನುಃ, ನಾರಾಯಣ, ನರಃ ಎಂಬಂತಹ ಒಟ್ಟು 11 ನಾಮಗಳ ಚಿಂತನೆಯನ್ನು ಇಂದಿನ ದಿನ ಮಾಡಿದ್ದೇವೆ. ನಾಳೆ ಮತ್ತು ನಾಡಿದ್ದು ಶನಿವಾರ ಮತ್ತು ಭಾನುವಾರದ ಪ್ರಯುಕ್ತ ಪಾಠ ಇರೋದಿಲ್ಲ. ಮತ್ತೆ ಸೋಮವಾರದಿಂದಾಗಿ ಯಥಾವತ್ತಾಗಿ ಪಾಠ ಪ್ರಾರಂಭ ಆಗುತ್ತೆ ಅಂತ ಹೇಳ್ತಾ ಇಂದಿನ ಈ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.